ಹಾಯ್, ನಮಸ್ಕಾರ ಎಲ್ರಿಗೂ.
ಹಾಯ್, ನಮಸ್ಕಾರ ಎಲ್ರಿಗೂ.
ನಿಮ್ಮೆಲ್ರಿಗೂ ಈ ಸ್ಪೆಷಲ್ ವ್ಲಾಗಿಗೆ ಸ್ವಾಗತ.
ಎಲ್ರಿಗೂ ಸ್ಪೆಷಲ್ ವ್ಲಾಗಿಗೆ ಸ್ವಾಗತ.
ಎಸ್, ನಾನು ಲಾಸ್ಟ್ ಒಂದು ವ್ಲಾಗಲ್ಲಿ ಹೇಳಿದೆ, ಸ್ಪೆಷಲ್ ವ್ಲಾಗಲ್ಲಿ ನನಗೊಬ್ಬರು ನನ್ನ ಕೊಲೀಗು ಮೆಸೇಜ್ ಮಾಡಿದರು. ಅವರು ಕೊಟ್ಟಿರೋಂಥ ವಿಷಯಗಳ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಅಂತ. ಅವರು ಎರಡು ವಿಷಯಗಳನ್ನು ಕೊಟ್ಟಿದ್ದರು. ಮೊದಲನೇ ವಿಷಯ ಬಂದುಬಿಟ್ಟು, ನಾನು ಡೈಲಿ ರೊಟೀನ್ ನಂದು ಹೇಗಿರುತ್ತೆ, ಹಾಗೆ ಒಬ್ಬ ತಾಯಿಯಾಗಿ ಒಬ್ಬ ಹೆಂಡತಿಯಾಗಿ ನನ್ನ ಜವಾಬ್ದಾರಿಗಳನ್ನು ನಾನು ಹೇಗೆ ನಿಭಾಯಿಸ್ತಿದ್ದೀನಿ ಅಂತ ಹೇಳಿದರು. ಅದ್ರ ಬಗ್ಗೆ ನಾನು ಮಾತಾಡಿ ಆಲ್ರೆಡಿ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೂಡ ಹಾಕ್ತೀನಿ ಆ ವಿಡಿಯೋದು, ಈ ವಿಡಿಯೋ ಅಪ್ಲೋಡ್ ಮಾಡಿದಾಗ. ಎಸ್, ಎರಡನೇ ಟಾಪಿಕ್ ಬಂದುಬಿಟ್ಟು ಅವ್ರು ಹೇಳಿದ್ದು, ಅಪ್ಪ ಅಮ್ಮ ಅನ್ನೋರು ಮಕ್ಕಳ ಜೀವನದಲ್ಲಿ ಎಷ್ಟು ಮುಖ್ಯ ಆಗ್ತಾರೆ ಅನ್ನೋದ್ರ ಬಗ್ಗೆ ಮಾತಾಡೋದಕ್ಕೆ ಹೇಳಿದ್ದಾರೆ. ಅದನ್ನು ಮಾತಾಡೋದಕ್ಕೆ ಮುಂಚೆ ನನಗೆ ಈ ವಿಷಯಗಳ ಬಗ್ಗೆ ಮಾತಾಡಲಿ ಅಂತ ಹೇಳಿ ಹೇಳಿದಂಥ ವ್ಯಕ್ತಿ ಬಂದು ತೇಜು ಅಂತ ಅವರ ಹೆಸರು. ನನ್ನ ಜೊತೆಗೆ ವರ್ಕ್ ಮಾಡಿದಂಥ ಹುಡುಗಿ ಅವಳು. ಅವರು ಮೆಸೇಜ್ ಮಾಡಿದರು, ನನಗಿಂತ ತುಂಬ ಚಿಕ್ಕವಳು ಕೂಡ ಅವಳು. ಮೆಸೇಜ್ ಮಾಡಿದ್ಲು ಈ ವಿಷಯಗಳ ಬಗ್ಗೆ ಮಾತಾಡಿ ಮೇಡಮ್ ಅಂಥೇಳಿ. ಸೊ ಮಾತಾಡ್ತಾಯಿದ್ದೀನಿ. ಅದು ಅವಳೇನಂತ ಮೆಸೇಜ್ ಮಾಡಿದ್ಲು, ಎಸ್ ನೋಡಿ, ಸ್ಕ್ರೀನ್ಶಾಟ್ ಹಾಕ್ತೀನಿ. ಓಕೆ, ಈಗ ಬನ್ನಿ ನೆಕ್ಸ್ಟ್ ಮಾತಾಡೋಣ. ಅಪ್ಪ ಅಮ್ಮ ಮಕ್ಕಳ ಜೀವನದಲ್ಲಿ ಎಷ್ಟು ಮುಖ್ಯವಾದ ಪಾತ್ರವನ್ನು ವಹಿಸ್ತಾರೆ ಅನ್ನೋದ್ರ ಬಗ್ಗೆ ಮಾತಾಡೋದು ಈಗ. ಅದಕ್ಕೋಸ್ಕರ ಅಪ್ಪ ಅಮ್ಮನ ಬಗ್ಗೆ ಮಾತಾಡೋದ್ರಿಂದ ನಾನು ನನ್ನ ಅಮ್ಮನ ಲುಕ್ಕಲ್ಲಿ ಬಂದಿದ್ದೀನಿ. ಅಮ್ಮ ಯಾವಾಗಲೂ ಇದೇ ಥರ ಸಿಂಪಲ್ಲಾಗಿ ಸ್ಯಾರಿ ಹಾಕೋತಾರೆ, ಇದೇ ಥರ ಸಿಂಪಲ್ಲಾಗಿ ರೆಡಿ ಆಗೋದು. ನಾನು ಲಿಪ್ಸ್ಟಿಕ್ ಹಚ್ಚಿದ್ದೀನಿ, ಅವ್ರು ಹಚ್ಚಲ್ಲ, ಹಿಂಗೆ ಸಿಂಪಲ್ಲಾಗಿರ್ತಾರೆ. ಸೊ ಅವ್ರ ಲುಕ್ಕಲ್ಲೇ ಬಂದಿದ್ದೀನಿ. ಎಸ್, ಈಗ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ, ಮಾನವ ಜನ್ಮ ಅನ್ನೋದು ಎಲ್ಲ ಜನ್ಮಕ್ಕಿಂತ ಶ್ರೇಷ್ಠವಾದ ಜನ್ಮ ಅಂತ ಹೇಳ್ತಾರೆ. ಆ ಒಂದು ಮಾನವ ಜನ್ಮವನ್ನು ನಮಗೆ ಕೊಡೋರೆ ನಮ್ಮ ತಂದೆ ತಾಯಿ. ಮೊದಲನೇ ಸ್ಟೇಜಲ್ಲಿ ಅವ್ರು ನಮ್ಗೆ ಎಷ್ಟು ಮುಖ್ಯ ಅನ್ನೋದನ್ನು ಇದರಲ್ಲಿ ನೋಡಿ. ನಮ್ಮ ಜನ್ಮಕ್ಕೆ ನಮ್ಮ ತಂದೆ ಕಾರಣ ಆದರೆ, ನಮ್ಮನ್ನು 9 ತಿಂಗಳು ಹೊಟ್ಟೆಯಲ್ಲಿ ಹೊರುವಂಥವರು ನಮ್ಮ ತಾಯಿ. ಅವರು ನಮ್ಮನ್ನು ಅಲ್ಲಿಂದನೂ ಪೋಷಿಸ್ತಾ ಬರ್ತಾರೆ. ನೋಡಿ, ನಮಗೆ ಅವರ ಅವಶ್ಯಕತೆ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? ನಮ್ಮ ಹುಟ್ಟಿನಿಂದನೇ ಸ್ಟಾರ್ಟ್ ಆಗುತ್ತೆ ಅವರ ಅವಶ್ಯಕತೆ. ಹಾಗಿದ್ದಾಗ ಅವ್ರು ನಮ್ಗೆ ಎಷ್ಟು ಇಂಪಾರ್ಟೆಂಟ್ ಅಲ್ವಾ? ಅಮ್ಮ ಹೊಟ್ಟೆಲಿ ಹೊರ್ತಾರೆ, ನಮ್ಮನ್ನು ಅಲ್ಲಿಂದನೂ ಸೇಫ್ ಮಾಡ್ತಾ ಇರ್ತಾರೆ. ಆದರೆ ತಂದೆಯವರು ನಮ್ಮನ್ನು ಆ ಗರ್ಭದಲ್ಲಿ ಎಷ್ಟು ಜಾಗರೂಕತೆಯಿಂದ ಇಡಬೇಕು, ಅದಕ್ಕೆ ಏನೆಲ್ಲ ವ್ಯವಸ್ಥೆ ಮಾಡಬೇಕು, ಆ ವ್ಯವಸ್ಥೆಗಳನ್ನು ಮಾಡೋದರಲ್ಲಿ ಓಡಾಡ್ತಾ ಇರ್ತಾರೆ, ಶ್ರಮ ಪಡ್ತಾ ಇರ್ತಾರೆ. ಅದಕ್ಕೆ ಅಂತಲೇ ಎಕ್ಸ್ಟ್ರಾ ದುಡಿಮೆ ಮಾಡ್ತಾ ಇರ್ತಾರೆ. ಈ ಖರ್ಚುಗಳು ಅಂತ ಅವ್ರು ಎಲ್ಲೂ ಯೋಚನೆ ಮಾಡಲ್ಲ. ನಾವು ಬಂದರೆ ಖರ್ಚಾಗತ್ತೆ ಅಂತ ನಮ್ಮ ತಂದೆ ತಾಯಿ ಎಲ್ಲೂ ಯೋಚನೆ ಮಾಡಲ್ಲ. ಎಷ್ಟಾದರೂ ಖರ್ಚಾಗಲಿ, ನಾನು ಹೇಗಾದರೂ ಹೊಂದಿಸ್ತೀನಿ, ನನ್ನ ಮಗು ಆರೋಗ್ಯವಾಗಿ ಬರಬೇಕು ಅಂತ ಬಯಸ್ತಾರೆ. ಅದೇ ನಮ್ಮ ತಂದೆ ತಾಯಿ ಅಂತ ಅಂದರೆ. ಎಸ್, ಎರಡನೇ ವಿಷಯ, ಅವರು ಆಯಿತು, 9 ತಿಂಗಳು ಆಯಿತು. ನಂತರ ಡೆಲಿವರಿ ಟೈಮಲ್ಲಿ ಅಮ್ಮ ಎಷ್ಟು ನೋವನ್ನು ಅನುಭವಿಸ್ತಾ ಇರ್ತಾಳೆ, ಒಳಗೆ ಡೆಲಿವರಿ ಪೇಯ್ನನ್ನು ಅನುಭವಿಸ್ತಾ ಇರ್ತಾಳೆ ನಮ್ಮ ತಾಯಿ. ಅದೇ ಪೇಯ್ನ್ ಹೊರಗಡೆ ನಮ್ಮ ತಂದೆ ಅನುಭವಿಸ್ತಾ ಇರ್ತಾರೆ. ಹೇಗೆ ಅಂತ ಕೇಳ್ತೀರಾ? ಇಲ್ಲಿ ಅಮ್ಮ ಡೆಲಿವರಿ ಪೇಯ್ನನ್ನು ಒಳಗಡೆ ಅನುಭವಿಸ್ತಾ ಇರ್ತಾರೆ, ಆದರೆ ಇಲ್ಲಿ ಅಪ್ಪ ಹೊರಗಡೆ ಚಡ್ಪಡಿಸ್ತಾ ಇರ್ತಾರೆ. ಅಲ್ಲಿ ತಾಯಿ ಮಗು ಹೇಗಿದ್ದಾರೋ ಏನೋ, ನನ್ನ ಮಗು ಹೇಗಿದೆಯೋ ಏನೋ, ಇಬ್ಬರು ಆರೋಗ್ಯವಾಗಿ ಹೊರಗೆ ಬರಲಿ ಅಂತ ದೇವರುಗಳನ್ನು ಬೇಡ್ಕೊಳ್ತಾ ಇರ್ತಾರೆ. ಆ ಒಂದು ಮೆಂಟಲ್ ಪ್ರೆಷರನ್ನು ಅನುಭವಿಸ್ತಾ ಇರ್ತಾರಲ್ವ, ಅದು ಕೂಡ ದೊಡ್ಡ ನೋವು ಅಂತಲೇ ಹೇಳ್ಬೋದು. ತಾಯಿ ಪಡುವಂಥ ಹೆರಿಗೆ ನೋವಿನಷ್ಟೇ ನೋವನ್ನು ಅವರು ತಿಂತಾ ಇರ್ತಾರೆ ತಂದೆ ಹೊರಗೆ. ತಾಯಿ ಮಗು ಇಬ್ಬರೂ ಹೊರಗೆ ಬಂದಾಗ ಅವರು ನಮಗೆ ಸೃಷ್ಟಿ ಮಾಡಿಕೊಡುವಂತಹ, ಕ್ರಿಯೇಟ್ ಮಾಡಿಕೊಡುವಂತಹ ಪ್ರೀತಿ ತುಂಬಿದ ವಾತಾವರಣ ಇದೆಯಲ್ಲ, ಅದಕ್ಕೆ ನಾವು ಬೆಲೆ ಕಟ್ಟೋದಕ್ಕೆ ಆಗೋದಿಲ್ಲ ಅಲ್ವಾ? ಪ್ರೀತಿನ ತಂದೆ ತಾಯಿ ಬಿಟ್ಟರೆ ಬೇರೆ ಯಾರು ಕೊಡೋಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಅವರಿಗೆ ಆರೋಗ್ಯ ಕೆಟ್ಟರೆ 2-3 ದಿನ ನೆಗ್ಲೆಕ್ಟ್ ಮಾಡ್ತಾರೆ, ಮನೆ ಮದ್ದನ್ನು ಯೂಸ್ ಮಾಡ್ತಾರೆ, ಸುಧಾರಿಸ್ಕೊತಾರೆ. ಅದೇ ನಮಗೆ ಒಂದು ಸ್ವಲ್ಪ ಆರೋಗ್ಯ ಕೆಟ್ಟರು ಕೂಡ ಚಡ್ಪಡಿಸ್ತಾ ಇರ್ತಾರೆ, ಮಗುಗೆ ಮಾತಾಡೋದಕ್ಕಾಗಲ್ಲ, ಹೇಳುತ್ತಾ ಹಾಗೆ ಹೀಗೆ ಅಂಥೇಳಿ ಮನೆ ಮಂದಿ ಎಲ್ಲ ಅಜ್ಜಿ ತಾತ ಇಂದ ಹಿಡಿದು ಅಪ್ಪ ಅಮ್ಮ ಪ್ರತಿಯೊಬ್ಬರೂ ನಮ್ಮನ್ನು ಕೇರ್ ಮಾಡ್ತಾ ಇರ್ತಾರೆ. ಅಜ್ಜಿ ತಾತ ಅಪ್ಪ ಅಮ್ಮ ಇವರು ಏನಿದಾರಲ್ಲ, ಇವರೇ ನಮಗೆ ಕೊನೆವರೆಗೂ ಬರೋದು. ಇವರು ಮಾತ್ರ ನಮಗೆ ನಿಷ್ಕಲ್ಮಶವಾದ ಪ್ಯೂರ್ ಲವ್, ನಿಷ್ಕಲ್ಮಶವಾದ ಪ್ರೀತಿನ ನಮಗೆ ಕೊಡೋಕ್ಕಾಗೋದು ಒಂದು ತಂದೆ ತಾಯಿ, ಇನ್ನೊಂದು ನಮ್ಮ ಅಜ್ಜಿ ತಾತ. ಎಸ್, ಇವರೆಷ್ಟು ಇಂಪಾರ್ಟೆಂಟ್ ಅಲ್ವಾ ನಮ್ಮ ಜೀವನದಲ್ಲಿ. ನಮಗೆ ಹೊರಗಡೆ ನಾವು ಎಷ್ಟೇ ದುಡಿಬೋದು, ಏನೇ ಮಾಡ್ಬೋದು, ಆದರೆ ನಿಷ್ಕಲ್ಮಶವಾದ ಪ್ರೀತಿ ಅನ್ನೋದನ್ನು ಸಂಪಾದನೆ ಮಾಡೋಕ್ಕೆ ತುಂಬ ಕಷ್ಟ. ಆ ಪ್ರೀತಿನ ನಮಗೆ ಕೊಡೋದು ನಮ್ಮ ತಂದೆ ತಾಯಿ, ನಮ್ಮ ಅಜ್ಜಿ ತಾತ ಅಷ್ಟೇ ಕೊಡೋದು. ನೋಡಿ, ಇಲ್ಲಿಂದನೂ ನಾವು ಅವರನ್ನು ಅವಲಂಬಿಸ್ತಾ ಹೋಗ್ತೀವಿ. ಅವರು ನಮಗೆ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಇಲ್ಲೇ ಗೊತ್ತಾಗುತ್ತೆ. ನಮ್ಮನ್ನು ಕಾಯೋರು, ನಮ್ಮನ್ನು ಕಾಪಾಡೋರು, ನಮ್ಮನ್ನು ಉದ್ಧಾರ ಮಾಡೋರು, ನಮ್ಮನ್ನು ಬೆಳೆಸೋರು ಎಲ್ಲದೂ ತಂದೆ ತಾಯಿನೇ. ಮತ್ತು ನಮಗೆ ಇಷ್ಟೆಲ್ಲ ಮಾಡ್ತಾಯಿದ್ದಾರೆ ಅಂದಾಗ ಅವ್ರಿಗೆ ಎಷ್ಟು ಇಂಪಾರ್ಟೆಂಟ್. ತಂದೆ ತಾಯಿ ಇಲ್ಲದೆ ಇರೋ ಮಕ್ಕಳು ಎಷ್ಟು ಕಷ್ಟ ಅನುಭವಿಸಿರ್ತಾರೆ, ಎಷ್ಟು ಕಷ್ಟ ಅನುಭವಿಸ್ತಿದ್ದಾರೆ, ನಾವು ಕೂಡ ಕಣ್ಣಾರೆ ನೋಡಿರ್ತೀವಿ. ಹಾಗಿದ್ದಾಗ ನಮ್ಮ ತಂದೆ ತಾಯಿ ನಮ್ಗೆ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಅದನ್ನು ಆ ಡಿಫ್ರೆನ್ಸ್ ನೋಡಿದಾಗಲೇ ನಮಗೆ ಗೊತ್ತಾಗುತ್ತೆ. ತಂದೆ ತಾಯಿ ಅಂದ್ರೇ ನಮಗೆ ಶಕ್ತಿ, ಹಾಗೆ ಧೈರ್ಯ. ನೋಡಿ, ಒಂದು ಪುಟ್ಟ ಮಗು ಒಂದು ಗುಂಪಿನ ಮಕ್ಕಳ ಜೊತೆಗೆ ಆಟ ಆಡುವಾಗ ಅಪ್ಪ ಅಮ್ಮ ಇಲ್ಲದೆ ಇದ್ದಾಗ ಅವರೆಲ್ಲರೂ ಅಷ್ಟು ಜನ ಮಕ್ಕಳು ಇವರು ಈ ಮಗು ಜೊತೆಗೆ ಏನಾದರೂ ಜಗಳ ಆಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಸ್ವಲ್ಪ ಹೆದರುತ್ತೆ. ಅದೇ ಅವ್ರ ತಂದೆನೋ ಅಥವಾ ತಾಯಿನೋ ಬಂದು ಏನರಪ್ಪ ಅಂದರೆ ಸಾಕು, ಆ ಮಕ್ಕಳೆಲ್ಲ ಭಯ ಪಡ್ತಾರೆ. ಈ ಮಗು ಸ್ಟ್ರಾಂಗಾಗಿ ಏನರೋ ಅನ್ನೋ ಲೆವೆಲ್ಲಿಗೆ ಧೈರ್ಯ ತುಂಬಿಕೊಳ್ಳುತ್ತೆ. ಆ ಧೈರ್ಯ ಕೊಡೋದು ತಂದೆ ತಾಯಿ ನಮಗೆ. ನೋಡಿ, ಇದೇ ಅವರ ಇಂಪಾರ್ಟೆನ್ಸ್. ತಂದೆ ತಾಯಿ ಅನ್ನೋರು ಯಾಕೆ ಬೇಕು ಅನ್ನೋದಕ್ಕೆ ಇದು ಉದಾಹರಣೆ. ಇದು ಚಿಕ್ಕ ಮಕ್ಕಳಿದ್ದಾಗ. ಓಕೆ, ಹಾಗಾದರೆ ದೊಡ್ಡವರಾದಾಗ ನಮ್ಗೆ ಎಷ್ಟು ಇಂಪಾರ್ಟೆಂಟು ನೋಡಿ. ನಾವು ದೊಡ್ಡವರಾಗ್ತೀವಿ, ಅವರಿಗೆ ರೇಗ್ತೀವಿ, ಬೈತೀವಿ, ಸಿಟ್ಟು ಮಾಡ್ಕೊತೀವಿ, ಮಾತಾಡದೆ ಹೋಗ್ತೀವಿ. ಆದರೂ ಅಮ್ಮ ಏನು ಮಾಡ್ತಾರೆ?
ಡಬ್ಬಿ ಕಟ್ಕೊಡ್ತಾರೆ, ಊಟ ತೊಗೊಂಬಂದು ನಮ್ಗೆ ಊಟ ಬೇಡ ಅಂತ ನಾವು ಸಿಟ್ಟು ಮಾಡ್ತೀವಿ. ಆದರೆ ಅಮ್ಮ ಏನು ಮಾಡ್ತಾರೆ, ಆಯ್ತಪ್ಪ ನಂದೇ ತಪ್ಪಾಯಿತು ಕ್ಷಮಿಸ್ಬಿಡು, ತಿಂದ್ಬಿಟ್ಟು ಹೋಗು ಅಂತೇಳಿ ಕೈ ತುತ್ತು ಮಾಡಿ ನಮಗೆ ತಿನ್ನಿಸ್ತಾರೆ. ಯಾರು ತಿನ್ನಿಸ್ತಾರ್ರೀ? ನಾವು ಹೊರಗಿನ ಜನಕ್ಕೆ ಈ ಥರ ಸಿಟ್ಟು ಮಾಡಿದರೆ, ಕೋಪ ತೋರಿಸಿದರೆ ಅವ್ರು ನಮಗೆ ಇದೇ ಥರ ಪುಸ್ಲಾಯಿಸ್ಕೊಂಡು ನಮಗೆ ಪ್ರೀತಿ ತೋರಿಸ್ತಾರ? ಸಾಧ್ಯನೇ ಇಲ್ಲ. ನಾಯಿ ನೀನು ನನಗೆ ರೇಗ್ತೀಯ, ಹೋಗಲೇ ಹೋಗಲೇ ಅಂತೇಳಿ ಬಿಟ್ಬಿಡ್ತಾರೆ. ತಂದೆ ತಾಯಿ ಸಾಧ್ಯನೇ ಇಲ್ಲ. ಅಪ್ಪ ಹುಡುಕೊಂಡು ಬರ್ತಾರೆ, ಕೋಪ ಮಾಡ್ಕೊಂಡು ಹೋಗಿದ್ದಾಳೆ ಅಥವಾ ಕೋಪ ಮಾಡ್ಕೊಂಡು ಹೋಗಿದ್ದಾನೆ ಮಗ ಮಗಳು ಅಂದರೆ ಅಪ್ಪ ಹುಡುಕೊಂಡು ಬರ್ತಾರೆ, ಎಲ್ಲಿದ್ದಾರೋ ಏನೋ, ಏನು ಮಾಡ್ತಿದ್ದಾರೋ ಏನೋ, ನೀನು ಯಾಕೆ ಕೋಪ ಮಾಡಿಕೊಂಡು ಅವರಿಗೆ ರೇಗಾಡಿದೆ ಅಂತೇಳಿ ಅಮ್ಮಗೆ ಬೈತಾರೆ. ಅದಕ್ಕಿಂತ ನಾವು ಬರೋದಕ್ಕಿಂತ ಮುಂಚೆ ಅಪ್ಪಂಗೆ ಅಮ್ಮ ತುಂಬ ಇಂಪಾರ್ಟೆಂಟ್ ಆಗಿರ್ತಾರೆ, ಅಮ್ಮಂಗೆ ಅಪ್ಪ ತುಂಬ ಇಂಪಾರ್ಟೆಂಟ್ ಆಗಿರ್ತಾರೆ. ಅದೇ ನಾವು ಬಂದ ಮೇಲೆ ಮಕ್ಕಳೇ ಫಸ್ಟ್ ಪ್ರಿಫರೆನ್ಸ್ ಆಗಿರ್ತಾರೆ ಅಪ್ಪ ಅಮ್ಮಂಗೆ. ಇದು ತಂದೆ ತಾಯಿ ಅಂದರೆ ಅಲ್ವಾ? ಜನ ನಾವು ಸಕ್ಸಸ್ಸನ್ನು ಕಂಡಾಗ, ನಮ್ಮ ಹತ್ರ ದುಡ್ಡಿದ್ದಾಗ, ನಮ್ಮ ಹತ್ರ ಆಸ್ತಿ ಇದ್ದಾಗ, ನಮ್ಮ ಹತ್ರ ಹೆಸರು, ಹಣಬಲ, ಅಧಿಕಾರ ಎಲ್ಲ ಇದ್ದಾಗ ನಮ್ಮ ಸುತ್ತಲೂ ಜನ ಇರ್ತಾರೆ. ಅದೇ ನಾವು ಒಂದು ಸರಿ ಫೇಲ್ ಆದ್ವಿ, ನೆಲಕ್ಕೆ ಬಿದ್ವಿ ಅಂದರೆ ನಮ್ಮ ಜೊತೆ ಇದ್ದಂಥ ಎಲ್ಲ ಜನಗಳು, ಎಲ್ಲ ರಿಲೇಟಿವ್ಸ್ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಪ್ರತಿಯೊಬ್ಬರೂ ನಮ್ಮಿಂದ ದೂರ ದೂರ ಆಗ್ತಾರೆ. ನಮ್ಮನ್ನು ನೋಡೋ ಅಂಥ ದೃಷ್ಟಿಕೋನನೇ ಬೇರೆ ಆಗುತ್ತೆ. ಆದರೆ ನಾವು ನೆಲಕ್ಕೆ ಬಿದ್ದಾಗ ಕೂಡ ನಮ್ಮ ತಂದೆ ತಾಯಿ ಕಣ್ಣೀರು ಹಾಕ್ತಾರೆ. ನಾವು ಸಕ್ಸಸ್ ಪಟ್ಟಾಗ ಕೂಡ ನಮ್ಮ ತಂದೆ ತಾಯಿ ಕಣ್ಣಲ್ಲಿ ನೀರು ಬರ್ತವೆ. ನಾವು ಫೇಲ್ಯೂರ್ ಆದಾಗ ಅವ್ರ ಕಣ್ಣಲ್ಲಿ ಯಾಕೆ ನೀರು ಬರುತ್ತೆ? ನನ್ನ ಮಗು ಸೋತಿದೆ, ಎಷ್ಟು ನೋವು ತಿಂತಾ ಇದ್ದಾನೋ, ಎಷ್ಟು ನೋವು ತಿಂತಾ ಇದ್ದಾಳೋ ಮನಸ್ಸಲ್ಲಿ ಅಂತ ಅವರು ದುಃಖದಲ್ಲಿ ಕಣ್ಣೀರು ಹಾಕ್ತಾರೆ. ಅದೇ ನಾವು ಸಕ್ಸಸ್ ಕಂಡಾಗ ಖುಷೀಲಿ ಆನಂದ ಬಾಷ್ಪ ಬರುತ್ತೆ, ಅದು ಅವ್ರ ಕಣ್ಣಂಚಲ್ಲಿ ಬರೋವಂಥ ನೀರು. ಈ ಎರಡೂ ಸ್ಟೇಜಲ್ಲೂ ಒಂದೇ ರೀತಿಲಿರ್ತಾರೆ ನಮ್ಮ ತಂದೆ ತಾಯಿ. ಅದೇ ನಾವು ಫೇಲ್ಯೂರ್ ಆದಾಗ ಕಣ್ಣೀರು ಹಾಕೋದಕ್ಕೆ ನಮಗೆ ತಾಯಿ ಮಾಡಲೇಬೇಕು, ತಂದೆ ಅಪ್ಪುಗೆನೇ ಬೇಕಾಗುತ್ತೆ ನಮ್ಮ ಸಮಾಧಾನಕ್ಕೆ. ಬೇರೆ ಯಾರೂ ನಮ್ಮನ್ನು ಸಮಾಧಾನ ಮಾಡೋದಕ್ಕಾಗೋದಿಲ್ಲ. ನಾವು ಫೇಲ್ ಆದಾಗ, ನಾವು ನೆಲಕ್ಕೆ ಬಿದ್ದಾಗ ನಮ್ಮನ್ನು ಎತ್ತಿ ನಿಲ್ಲಿಸೋದು ಒಂದು ತಂದೆ ತಾಯಿ ಅಥವಾ ಒಡ ಹುಟ್ಟಿದವರು. ಒಡ ಹುಟ್ಟಿದವರು ಜೊತೆಗೆ ನಿಲ್ತಾರೆ ಅನ್ನೋದು 100ಕ್ಕೆ 100% ಸತ್ಯ ಅಲ್ಲ. 50% ನಿಲ್ತಾರೆ, 50% ನಿಲ್ಲದೆ ಇರ್ಬೋದು. ಆದರೆ ತಂದೆ ತಾಯಿ ಮಾತ್ರ ಯಾವತ್ತೂ ಮಗು ಹೆಂಗೇ ಇರಲಿ, ಎಷ್ಟೇ ಕೆಟ್ಟದಾಗಿರಲಿ, ಎಷ್ಟೇ ಕೆಟ್ಟ ಕೆಲಸ ಮಾಡಲಿ, ಏನೇ ಮಾಡಲಿ, ಮಗು ಚೆನ್ನಾಗಿರಲಿ, ನನ್ನ ಮಗು ಚೆನ್ನಾಗಿರಲಿ, ನನ್ನ ಮಗ ಚೆನ್ನಾಗಿರಲಿ, ನನ್ನ ಮಗಳು ಚೆನ್ನಾಗಿರಲಿ ಅನ್ನೋ ಒಂದು ಮನೋಭಾವನೆ ತಂದೆ ತಾಯಿಗಿರುತ್ತೆ. ಹಾಗೆ ಅವರು ಆ ಮಕ್ಕಳನ್ನ ಎದ್ದು ನಿಲ್ಲಿಸೋದಕ್ಕೆ ತುಂಬ ಶ್ರಮನೂ ಪಡ್ತಾರೆ, ಜೊತೆಗೂ ನಿಲ್ತಾರೆ. ನೋಡಿರಿ, ಜೊತೆಗೆ ನಿಲ್ತಾರೆ ಅಂದಾಗ ಅವ್ರು ನಮ್ಗೆ ಎಷ್ಟು ಇಂಪಾರ್ಟೆಂಟ್ ಅಲ್ವಾ? ಇನ್ಯಾರು ನಿಲ್ತಾರೆ ನಮ್ಮ ಜೊತೆಗೆ? ಬೇರೆ ಯಾರ ಜೊತೆಗೆ ನಿಲ್ಲೋದಿಲ್ಲ. ನಮ್ಮ ಜೊತೆಗೆ ನಿಲ್ತಾರೆ ಅಂದರೆ ನಾವು ಅವರನ್ನು ಎಷ್ಟು ಅವಲಂಬಿಸಿರ್ತೀವಿ, ಅವರು ನಮಗೆ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಈ ಸ್ಟೇಜಲ್ಲಿ ಕೂಡ ನಿಮಗೆ ಗೊತ್ತಾಗುತ್ತೆ. ರಾತ್ರಿ ಮಗು ತಡವಾಗಿ ಬರ್ತಾ ಇದೆ ಅಂದರೆ ಕಾದು ಮಗ ಊಟ ಮಾಡಿದಾನೋ, ಮಗಳು ಊಟ ಮಾಡಿದಾಳೋ ಇಲ್ವೋ ಅಂಥೇಳಿ ಕಾದ್ಬಿಟ್ಟು ಊಟ ಹಾಕೋದೇ ಅಮ್ಮ.
ಆ ಥರ ಕಾದ್ಬಿಟ್ಟು ನಮಗೆ ಯಾವ PGಲೇ ಆಗಲಿ, ಎಲ್ಲೇ ಆಗಲಿ, ನಾವು ರೂಮಲ್ಲಿದ್ದರೆ ಆಗಲಿ, ಆ ಥರ ಕಾದ್ಬಿಟ್ಟು ನಮಗೆ ಊಟ ಮಾಡಿಸೋರು ಯಾರೂ ಇರಲ್ಲ. ಸೊ ಅಮ್ಮ ಎಷ್ಟು ಇಂಪಾರ್ಟೆಂಟ್ ಅಲ್ವಾ, ಅಪ್ಪನೂ ಕೂಡ ಅಷ್ಟೇ. ನಮ್ಮ ಕಾಲೇಜ್ ಫೀಸ್ ಇರ್ಬೋದು, ನಮ್ಮ ಸ್ಕೂಲ್ ಫೀಸ್ ಇರ್ಬೋದು, ನಮಗೆ ಬುಕ್ಸು, ಬ್ಯಾಗು, ನಾವು ಹಾಕೊಳ್ಳೋ ಬಟ್ಟೆ, ನಮ್ಮ ಕೊನೆಗೆ ನಾವು ಓಡಾಡೋದಕ್ಕೆ ಬೈಕ್ ಬೇಕು ಅಂತ ಹೇಳಿದ್ರು ಅಪ್ಪನ ಹತ್ರ ಬೈಕ್ ಇಲ್ಲದೆ ನಡೀತಾ ಇರಲಿ, ಅಪ್ಪ ಬೈಕ್ ತಂದು ಕೊಡ್ತಾರೆ ಮಗಂಗೆ ಅಥವಾ ಮಗಳಿಗೆ. ನೋಡಿ, ಇದನ್ನೆಲ್ಲ ಕೊಡಿಸ್ತಾರೆ ಅಂದರೆ ನಮ್ಮ ಅವಶ್ಯಕತೆಗಳನ್ನೆಲ್ಲ ಅವರು ಕರೆಕ್ಟಾಗಿ ಪೂರೈಸ್ತಾ ಇದ್ದಾರೆ ಅಂದರೆ ಅವರು ನಮಗೆ ಎಷ್ಟು ಇಂಪಾರ್ಟೆಂಟ್ ಅಲ್ವಾ. ನಮಗೆ ಒಳ್ಳೆ ಸ್ಟೇಜ್ಗೆ ಬರೋವರೆಗೂ ನಮ್ಮನ್ನು ಓದಿಸಿ, ಹಾಗೆ ನಮಗೊಂದು ಒಳ್ಳೆ ಕೆಲಸ ಕೊಡಿಸ್ಬೇಕು ಅನ್ನೋದು ಕೂಡ ಅವ್ರ ಕನಸಾಗಿರುತ್ತೆ. ಅದಕ್ಕೋಸ್ಕರ ಬಡ್ದಾಡ್ತಾ ಇರ್ತಾರೆ, ಎಲ್ಲೆಲ್ಲೋ ಕಾಂಟ್ಯಾಕ್ಟ್ ಮಾಡ್ತಾ ಇರ್ತಾರೆ. ನನ್ನ ಮಗನಿಗೆ ಅಥವಾ ನನ್ನ ಮಗಳಿಗೆ ಒಂದು ಕೆಲಸವನ್ನು, ಒಳ್ಳೆ ಕೆಲಸವನ್ನು ಕೊಡಿಸಿ, ಈ ಥರ ಓದಿದ್ದಾರೆ, ಇದನ್ನೆಲ್ಲ ಅವರು ಬೇರೆ ಅವರ ಫ್ರೆಂಡ್ ಸರ್ಕಲ್ ಇರ್ಬೋದು ಅಥವಾ ರಿಲೇಟಿವ್ ಸರ್ಕಲ್ ಇರ್ಬೋದು, ಅಲ್ಲೆಲ್ಲ ಕೂಡ ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಯಾಕೆ ನಮಗೆ ಒಳ್ಳೆಯದಾಗಲಿ ಅಂತ. ನಾವು ಎಷ್ಟೋ ಜನಕ್ಕೆ ಮೆಸೇಜ್ ಹಾಕಿರ್ತೀವಿ, ಕಾಲ್ ಮಾಡಿ ಹೇಳಿರ್ತೀವಿ, ನೋಡು ನಾನು ಈ ಥರ ಓದಿದ್ದೀನಿ, ದಯವಿಟ್ಟು ನನಗೆ ಒಂದು ಕೆಲಸ ಇದ್ದರೆ ಹೇಳು ಅಂತ ಹೇಳ್ತಾರೆ. ಕೆಲವರು 50% ಜನ ಹೇಳ್ಬೋದು, ಇನ್ನು 50% ಚಾನ್ಸೇ ಇಲ್ಲ, ಹೇಳೋದೇ ಇಲ್ಲ. ನಮ್ಮನ್ನು ತುಳಿಬೇಕು ಅಂತಲೇ ಕಾದಿರ್ತಾರೆ. ಅಂತ ತುಳಿಬೇಕು ಅಂತ ಕಾದಿರೋ ಜನಗಳ ಮಧ್ಯದಲ್ಲಿ ನಮ್ಮನ್ನು ಅತಿ ಎತ್ತರದ ಸ್ಥಾನದಲ್ಲಿ ಕರ್ಕೊಂಡೋಗಿ ನಿಲ್ಲಿಸಿ ನಮ್ಮನ್ನು ಬೆಳಗೋ ಥರ ಮಾಡೋದು ನಮ್ಮ ತಂದೆ ತಾಯಿ ಮಾತ್ರ. ಇಷ್ಟಕ್ಕೆ ಅವ್ರು ಸುಮ್ಮನಾಗೋದಿಲ್ಲ. ನಾವು ಕೊನೆವರೆಗೂ ಇರ್ತೀವೋ ಇಲ್ವೋ, ನನ್ನ ಮಗನಿಗೆ ಅಥವಾ ನನ್ನ ಮಗಳಿಗೆ ಒಬ್ಬರು ಜೊತೆಯಾಗಿ ಬೇಕು ಅನ್ನೋದಕ್ಕೋಸ್ಕರ ಒಳ್ಳೆಯ ಸಂಬಂಧ ನೋಡಿ ನಮಗೊಂದು ಒಬ್ಬ ಒಳ್ಳೆ ಬಾಳ ಸಂಗಾತಿಯನ್ನು ತಂದು ಕೊಡ್ತಾರೆ. ಹಾಗೆ ನಮ್ಮ ಹಾರೈಕೆ ಮಾಡಿದ್ದಲ್ಲದೆ ನಮ್ಗೆ ಹುಟ್ಟೋ ಮಕ್ಕಳ ಹಾರೈಕೆಯೂ ಕೂಡ ಅವರೇ ಮಾಡ್ತಾ ಇರ್ತಾರೆ. ನೋಡಿ, ನಾವು ಹುಟ್ಟಿನಿಂದ ಹಿಡಿದು ನಮ್ಮ ಕೊನೆ ಕ್ಷಣದ ಜರ್ನಿವರೆಗೂ ಕೂಡ ನಾವು ತಂದೆ ತಾಯಿ ಮೇಲೆ ಎಷ್ಟು ಡಿಪೆಂಡ್ ಆಗಿರ್ತೀವಿ. ನಾವು ಪುಟ್ಟ ಮಗು ಇದ್ದಾಗ ಕೂಡ ಅಮ್ಮನ ಸೆರಗಿಡ್ಕೊಂಡು ಅಡ್ಡಾಡ್ತಾ ಇರ್ತೀವಿ, ಅಪ್ಪನ ತೋಳಲ್ಲಿ ಮಲಗ್ತಾ ಇರ್ತೀವಿ. ದೊಡ್ಡವರಾದಾಗಲೂ ಕೂಡ ನಮಗೆ, ನಾವು ಹೆಣ್ಣು ಮಕ್ಕಳು ಎಸ್ಪೆಷಲಿ ಗಂಡನ ಮನೆಗೆ ಬಂದಾದ ಮೇಲೆ ತುಂಬ ಅಂದರೆ ತುಂಬಾ ಮಿಸ್ ಮಾಡ್ಕೊತಾ ಇರ್ತೀವಿ ತಂದೆ ತಾಯಿನ. ಅಮ್ಮನ ಮನೆಗೆ ಹೋದರೆ ಕೆಲಸ ಅಂತೂ ಮಾಡೋದೇ ಇಲ್ಲ. ಯಾಕೆ? ಅಮ್ಮನ ಮನೆ, ಅಮ್ಮ ಅಪ್ಪ ಅನ್ನೋ ಒಂದು ಸಲಿಗೆ ಇರುತ್ತೆ. ನಮ್ಮನ್ನು ಅಷ್ಟೇ ಅವರು ಎಷ್ಟು ಮುದ್ದಾಗಿ ನೋಡ್ಕೊತಾರೆ. ನಾವು ಚಿಕ್ಕವರಿದ್ದಾಗ ನಮ್ಮನ್ನು ಎಷ್ಟು ಮುದ್ದು ಮಾಡ್ತಿರ್ತಾರೆ, ಎಷ್ಟು ಮುದ್ದಾಗಿ ನೋಡ್ಕೊತಿರ್ತಾರೆ, ಅಷ್ಟೇ ನಾವು ದೊಡ್ಡವರಾದಾಗಲೂ ನಮ್ಮನ್ನು ಮುದ್ದು ಮಾಡ್ತಾರೆ, ನಮ್ಮನ್ನು ನೋಡ್ಕೊತಾ ಇರ್ತಾರೆ. ನಾವು ಪುಟ್ಟ ಮಗು ಇದ್ದಾಗ ನಾವು ಮಲಗಿದಾಗ ಅಪ್ಪ ಅಮ್ಮ ಬಂದು ನಮ್ಮನ್ನು ನೋಡ್ತಾ ಇರ್ತಾರೆ. ಅದು ನಮ್ಗೆ ಗೊತ್ತಿರಲ್ಲ, ಬಟ್ ನೋಡ್ತಾ ಇರ್ತಾರಲ್ವ. ಅದೇ ಥರ ನಾವು ದೊಡ್ಡವರಾದಾಗಲೂ ನಾವು ಮಲ್ಕೊಂಡಾಗ ಅವ್ರ ಕಣ್ಣಿಗೆ ನಾವು ಪುಟ್ಟ ಮಕ್ಳ ಥರನೇ ಕಾಣಿಸ್ತಾ ಇರ್ತೀವಿ. ಅಷ್ಟು ನಮ್ಮನ್ನು ಪ್ರೀತಿ ಮಾಡುವಂಥ ತಂದೆ ತಾಯಿ ನಮ್ಮ ಸ್ಟಾರ್ಟಿಂಗ್ ಸ್ಟೇಜಿಂದ ಹಿಡಿದು ಕೊನೆ ಕ್ಷಣದವರೆಗೂ ನಮಗೆ ತುಂಬ ಅಂದರೆ ಪ್ರತಿಯೊಂದು ಸ್ಟೇಜಲ್ಲೂ ಬೆಂಬಲವಾಗಿ ನಿಂತಿರುವಂಥ ನಮ್ಮ ತಂದೆ ತಾಯಿಗಳು ನಮಗೆ ಎಷ್ಟು ಅಂದರೆ ಎಷ್ಟು ಮುಖ್ಯ ಅನ್ನೋದನ್ನು ನಾವು ಬಾಯಲ್ಲಿ ಹೇಳೋಕ್ಕಾಗೋದೇ ಇಲ್ಲ. ಆದರೆ ಆಲ್ರೆಡಿ ನಾವು ಅವ್ರ ಮೇಲೆ ಕಂಪ್ಲೀಟ್ ಡಿಪೆಂಡ್ ಆಗಿರ್ತೀವಿ.
ನಮ್ಮಿಂದ ಯಾವುದೇ ರೀತಿಯ ಎಕ್ಸ್ಪೆಕ್ಟೇಷನ್ನು ಪಡ್ಕೊಳ್ದೆ ನಮಗೆ ಪ್ರೀತಿ ಮಾತ್ರನೇ ಕೊಡೋ ಅಂಥವ್ರು ನಮ್ಮ ತಂದೆ ತಾಯಿಗಳು. ಅವರನ್ನು ನಾವು ಗೌರವಿಸೋಣ, ಅವರಿಗೋಸ್ಕರ ನಾವು ಬದುಕೋಣ, ಅವರನ್ನು ಪ್ರೀತಿಯಿಂದ ನೋಡ್ಕೊಳ್ಳೋಣ. ತಂದೆ ತಾಯಿ ಅಂದರೆ ಪ್ರೀತಿ, ಕಾಳಜಿ, ಅಕ್ಕರೆ, ಅಪ್ಪುಗೆ, ಹಾಗೆ ನಮ್ಮ ಧೈರ್ಯ, ನಮ್ಮ ಶಕ್ತಿ, ನಮ್ಮ ಬಲ. ಎಸ್, ಅದಕ್ಕೆ ತಂದೆ ತಾಯಿ ಆದವರು ಮಕ್ಕಳ ಜೀವನದಲ್ಲಿ ತುಂಬಾ ಇಂಪಾರ್ಟೆಂಟ್ ಪ್ರತಿಯೊಂದು ಸ್ಟೇಜಲ್ಲೂ. ಎಲ್ಲ ತಂದೆ ತಾಯಿಗಳನ್ನು ದುಡಿಯೋದು ಅವರ ಮಕ್ಕಳಿಗೋಸ್ಕರ. ನೋಡಿ, ಕೆಲವರು ತಾಯಂದರು ಅವರು ಎಷ್ಟು ಕಷ್ಟದಲ್ಲಿ ಇದು ಮಾಡ್ತಾರೆ ಅಂದರೆ, ಮಕ್ಕಳನ್ನು ಸಾಕ್ತಾರೆ ಅಂದರೆ, ತಾವು ಮನೆಯಲ್ಲೂ ಕೆಲಸ ಮಾಡಿ ಹೋಗ್ತಾರೆ, ಹೊರಗೂ ದುಡಿತಾರೆ. ಮನೆಯಲ್ಲಿ ಕೆಲಸ ಮಾಡಿ ಇಲ್ಲಿ ಕಷ್ಟಪಟ್ಟಿದ್ದಲ್ಲದೆ ಹೊರಗೂ ಹೋಗಿ ಕಷ್ಟಪಡ್ತಾರೆ. ಯಾಕೆ ಕಷ್ಟಪಡ್ತಾರೆ? ಮಕ್ಕಳಿಗೆ ನಾನು ದುಡಿದ್ರೆ ಅವರಿಗೆ ಇನ್ನೂ ಸ್ವಲ್ಪ ಏನಾದರೂ ಕೊಡಿಸ್ಬಹುದು, ಇನ್ನೂ ಏನಾದರೂ ಅವರಿಗೆ ಸೇವಿಂಗ್ಸ್ ಮಾಡ್ಬೋದು, ಫ್ಯೂಚರ್ಗೆ ಅವರು ಫ್ಯೂಚರಲ್ಲಿ ಕಷ್ಟಪಡಬಾರ್ದು, ನಮ್ಮ ಥರ ಅವ್ರು ಆರಾಮಾಗಿರಬೇಕು, ಚೆನ್ನಾಗಿರಬೇಕು ನಮ್ಮ ಮಕ್ಕಳು ಅನ್ನೋ ಕಾರಣಕ್ಕೋಸ್ಕರ ತಾಯಿ ಕೂಡ ಹೊರಗೋಗಿ ದುಡಿತಾ ಇರ್ತಾರೆ. ನಾನು ಹೇಳೋದು, ಅವಶ್ಯಕತೆ ಇದ್ದರೆ ದಯವಿಟ್ಟು ಹೋಗಿ ಕೆಲಸಕ್ಕೆ, ಬೇಡ ಅಂತ ಹೇಳೋದಿಲ್ಲ. ಆದರೆ ಯಾರಿಗೆ ಕೆಲಸದ ಅವಶ್ಯಕತೆ ಇಲ್ಲ, ದುಡ್ಡಿನ ಅವಶ್ಯಕತೆ ಇಲ್ಲ, ಅವರು ಮಗುಗೆ 1-2-3 ಇಯರ್ಸ್ ಆಗೋವರೆಗೂ ದಯವಿಟ್ಟು ಮನೆಯಲ್ಲಿರಿ. ಅವರು ಮಕ್ಕಳ ಒಂದು ಬಾಲ್ಯವನ್ನು ನಿಮ್ಮ ಜೊತೆ ಕಳೆಯೋದಕ್ಕೆ ಅವರಿಗೆ ಸಮಯ ಕೊಡಿ. ಆ ಬಾಲ್ಯದ ಸವಿ ನೆನಪನ್ನು ನೀವು ಕೂಡ ಸವಿಬಹುದು. ಅದೇ ಮಕ್ಕಳಿಗೆ ನಮ್ಮ ಜೊತೆಗೆ ಅಟ್ಯಾಚ್ಮೆಂಟ್ ಬೆಳಿಬೇಕು ಅಂದರೆ ನಾವು ಅವ್ರ ಜೊತೆಗೆ ಇರಬೇಕಲ್ವ, ತಂದೆ ತಾಯಿ ಆದವರು. ತಾಯಿ ಎಸ್ಪೆಷಲಿ ಇದರಲ್ಲಿ ಮುಖ್ಯವಾದಂಥ ಒಂದು ಘಟ್ಟವನ್ನು ನಿರ್ವಹಿಸ್ತಾರೆ. ದಯವಿಟ್ಟು ಹೋಗಿ, ಅನಿವಾರ್ಯ ಅವಶ್ಯಕತೆ ಇದ್ದವರು ದಯವಿಟ್ಟು ಕೆಲಸಕ್ಕೆ ಹೋಗಿ, ಬೇಡ ಅಂತ ಹೇಳೋದಿಲ್ಲ. ಅನಿವಾರ್ಯತೆ ಇಲ್ಲ, ಅವಶ್ಯಕತೆ ಇಲ್ಲ ಅನ್ನೋವಂಥ ತಾಯಿಯಂದರು ಮಕ್ಕಳ ಜೊತೆಗೆ ದಯವಿಟ್ಟು ಇರಿ. ಅವರ ಬಾಲ್ಯದ ಸವಿ ನೆನಪಲ್ಲಿ ಯಾವಾಗಲೂ ತಾಯಿ ಅನ್ನೋರು ತುಂಬಿರಬೇಕು. ಅದಕ್ಕೋಸ್ಕರ ಹೇಳ್ತಾ ಇರೋದು, ಬೇರೆ ಯಾವುದೇ ಉದ್ದೇಶ ಇಲ್ಲ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಮನೆಯಲ್ಲಿ ಅಜ್ಜಿ ತಾತ ಆ ಥರ ಇದ್ದರೆ ಎಸ್, you can go. ಅಜ್ಜಿ ತಾತನ ಪ್ರೀತಿಯಲ್ಲಿ ಬೆಳೆಯೋವಂಥ ಮೊಮ್ಮಕ್ಕಳು ತುಂಬಾ ಚೆನ್ನಾಗಿರ್ತಾರೆ. ಅಜ್ಜಿ ತಾತ ಇದ್ದರೆ ದಯವಿಟ್ಟು ಅವ್ರ ಹತ್ರ ಬಿಟ್ಬಿಟ್ಟು ಹೋಗಿ, ಏನು ತೊಂದರೆ ಇಲ್ಲ. ಅವ್ರನ್ನೂ ಬಿಟ್ಟು ಅಜ್ಜಿ ತಾತ ಇಲ್ಲದೇ ಇರೋ ಮಕ್ಕಳು ಇರ್ತಾರೆ ಕೆಲವರು, ಅವರನ್ನು ಮಾತ್ರ ಬೇರೆಯವ್ರ ಹತ್ರ ಬಿಟ್ಬಿಟ್ಟು ಕೆಲ್ಸಕ್ಕೆ ಹೋಗೋದು ಬೇಡ ಅಂತ ಅನಿಸುತ್ತೆ. ಯಾಕಂದರೆ ನೀವೇ ಇಂಪಾರ್ಟೆಂಟು ಮಕ್ಕಳಿಗೆ, ತಾಯಿ ಅನ್ನೋರು ತುಂಬಾ ಇಂಪಾರ್ಟೆಂಟು. ಅಪ್ಪ ಆಫೀಸಿಂದ ಬರೋವರೆಗೂ ಅಮ್ಮನ ಜೊತೆಗಿದ್ದರೆ ಮಕ್ಕಳು ತುಂಬ ಖುಷಿಯಾಗಿರ್ತಾರೆ. ಸೊ 2ರಿಂದ 3 ವರ್ಷ ಮಗುನ ಒಂದು ಸ್ಕೂಲಿಗೆ ಸೇರಿಸೋವರೆಗೂ ದಯವಿಟ್ಟು ಅವರಿಗೆ ನಿಮ್ಮ ಸಮಯವನ್ನು ಕೊಡಿ. ಅಮ್ಮನ ಕೈ ತುತ್ತಿಗೆ ಅಪ್ಪನ ಹೆಗಲಿಗೆ ಯಾರೂ ಸರಿಸಾಟಿ ಅಲ್ವೇ ಅಲ್ಲ. ಇದು ಇವತ್ತಿನ ಒಂದು ಮಾತಾಗಿತ್ತು. ಕೊನೆಯದಾಗಿ ನನ್ನ ತಂದೆ ಹಾಗೂ ನನ್ನ ತಾಯಿಯವರ ಹೆಸರನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ಪೇರೆಂಟ್ಸ್ ಬಗ್ಗೆನೇ ಮಾತಾಡ್ತಾ ಇರೋದ್ರಿಂದ ಅವರ ಹೆಸರನ್ನು ಹೇಳ್ತೀನಿ. ನನ್ನ ತಂದೆಯವರು ಸದಾಶಿವು, ನನ್ನ ತಾಯಿ ಶಾರದಮ್ಮ. ಇಬ್ಬರೂ ಕೂಡ ತುಂಬ ಮುಗ್ಧ ಜೀವಿಗಳು.
ಯಾರಿಗೂ ಕೆಟ್ಟದ್ದು ಮಾಡಿಲ್ಲ, ಯಾರಿಗೂ ಕೆಟ್ಟದ್ದು ಬಯಸಿಲ್ಲ. ಅವರು ತುಂಬ ಮೋಸ ಹೋಗಿದ್ದಾರೆ, ತುಂಬ ಅನುಭವಿಸಿದ್ದಾರೆ. ನಮ್ಮನ್ನು ಮಾತ್ರ ಒಳ್ಳೆ ರೀತಿಯಲ್ಲಿ ಬೆಳೆಸಿದ್ದಾರೆ. ಅವರು ಕೊಟ್ಟಿರೋ ಸಂಸ್ಕಾರನೇ ನಾವು ಇದುವರೆಗೂ ಎಷ್ಟೇ ಕಷ್ಟಗಳು ಬಂದರೂ ನಾವು ಜಗ್ಗದೆ ಕುಗ್ಗದೆ ಇನ್ನೂ ಕೂಡ ಶಕ್ತಿಯುತವಾಗಿ ಸ್ಟ್ರಾಂಗಾಗಿ ನಿಂತಿರೋದಕ್ಕೆ ಕಾರಣ ನಮ್ಮಪ್ಪ ನಮ್ಮಮ್ಮ. ಅಮ್ಮ ಸಿಂಗಲ್ ಪೇರೆಂಟ್, ಅಪ್ಪ ಹೋದ್ಮೇಲೂ ಕೂಡ ನಮ್ಮನ್ನು ಅಷ್ಟು ಕಷ್ಟದಿಂದ ಬೆಳೆಸಿದ್ದಾರೆ, ಒಳ್ಳೆ ರೀತಿಯಲ್ಲೇ ಬೆಳೆಸಿದ್ದಾರೆ. ನನಗೆ ಮೆಚುರಿಟಿ ಬಂದಿದ್ದೆ ಅಪ್ಪ ಹೋದ್ಮೇಲೆ. ಅಪ್ಪ ಇರೋವರೆಗೂ ನನಗೂ ಅಪ್ಪನ ಬೆಲೆ ಗೊತ್ತಾಗಲಿಲ್ಲ. ಅಪ್ಪ ಹೋದ್ಮೇಲೆ ಅಪ್ಪನ ಬೆಲೆ ಗೊತ್ತಾಗಿದ್ದು. ಹೆಣ್ಣು ಮಕ್ಕಳಿಗಾಗಲಿ ಗಂಡು ಮಕ್ಕಳಿಗಾಗಲಿ ಅಪ್ಪ ಅಮ್ಮ ಇಬ್ಬರೂ ಇರಬೇಕು. ಇಬ್ಬರು ಇದ್ರೇ ಇವರ ಎಲ್ಲ ಕನಸುಗಳು ಸಾಕಾರ ಆಗೋದು. ಪ್ಲಸ್ ಶಕ್ತಿ ಅನ್ನೋದೇ ಅಪ್ಪ ಅಮ್ಮ. ಮಕ್ಕಳು ಏನೇ ಸಾಧನೆ ಮಾಡಲಿ ಅದನ್ನು ನಮ್ಮ ತಂದೆ ನೋಡಬೇಕಿತ್ತು, ನಮ್ಮ ತಾಯಿ ನೋಡಬೇಕಿತ್ತು ಅಂತಲೇ ಮೊದಲು ಬಯಸೋದು ನಾವು ಮಕ್ಕಳುಗಳು. ಇದು ಇವತ್ತಿನ ವಿಷಯ. ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಕೂಡ ತಿಳಿಸಿ ಹೇಗಿತ್ತು ಅಂಥೇಳಿ. ಜೊತೆಗೆ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ ನಾನು ನೆಕ್ಸ್ಟು ಯಾವ ಒಂದು ವಿಷಯದ ಬಗ್ಗೆ ನೀವು ಮಾತಾಡಬೇಕು ಅಂತ ನಿಮಗೆ ಇಷ್ಟ ಇದೆ ಆ ಒಂದು ವಿಷಯವನ್ನು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ನೆಕ್ಸ್ಟ್ ನಾನು ಅದರ ಬಗ್ಗೆನೇ ವೀಡಿಯೋ ಮಾಡ್ತೀನಿ. ಇದು ನನ್ನ ಫ್ರೆಂಡ್ ಕೊಟ್ಟಿದ್ದಂಥ ಟಾಪಿಕ್ ಆಗಿತ್ತು. ಈ ಟಾಪಿಕ್ ರಿಲೇಟೆಡ್ ಆಗಿ ಇನ್ನೊಂದು ವಿಷಯ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಮಾತಾಡ್ತೀನಿ. ಯಾವುದು ಅಂದರೆ, ಇದುವರೆಗೂ ನಾನು ಮಾತಾಡಿದ್ದು ಅಪ್ಪ ಅಮ್ಮ ಮಕ್ಕಳಿಗೆ ಎಷ್ಟು ಇಂಪಾರ್ಟೆಂಟ್ ಅಂತ. ಅದೇ ನೆಕ್ಸ್ಟು ಅಪ್ಪ ಅಮ್ಮಂಗೆ ಮಕ್ಕಳು ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿ ನೆಕ್ಸ್ಟ್ ವ್ಲಾಗಲ್ಲಿ ಮಾತಾಡ್ತೀನಿ. ಸೊ ಅಲ್ಲಿ ತನಕ stay tuned. Thank you everyone, thank you so much. Support ಮಾಡಿ.